ಯಾವುದೇ ಅಡುಗೆ ರುಚಿಕಟ್ಟಾಗಿರಬೇಕು ಅಂದರೆ ಉಪ್ಪು, ಹುಳಿ, ಖಾರ ಇವು ಭಾಳ ಮುಖ್ಯ. ಅದರಲ್ಲಿಯೂ ಸಾಂಬಾರಿನ ಸೂತ್ರ ಅಥವಾ ಸಾರ ಇರೋದೇ ಈ ಮೂರರಲ್ಲಿ. ನಾವು ಚಿಕ್ಕ ಹುಡುಗರಾಗಿದ್ದಾಗ ಮಧ್ಯಾಹ್ನದೊತ್ತು ಮನೆಯಲ್ಲೇನಾದರೂ ಸಾಂಬಾರು ಖಾಲಿಯಾಗಿದ್ದರೆ ಉಪ್ಪು, ಮೆಣಸಿನ್ಕಾಯಿ, ಹುಣಸೆ ಹಣ್ಣು ಹಾಕಿ ಗೊಜ್ಜು ಕಿವುಸ್ಕೊಂಡ್ಬಿಡ್ತಿದ್ವಿ. ಆಹಾ, ಅದೆಷ್ಟು ರುಚಿಕಟ್ಟಾಗಿರ್ತಿತ್ತು ಅಂದರೆ ನಿಜಕ್ಕೂ ಉಪ್ಪು, ಹುಳಿ, ಖಾರದ ಮಹತ್ವ ಗೊತ್ತಾಗ್ತಿದ್ದಿದ್ದೇನೆ ಆ ಗೊಜ್ಜಿನಿಂದ. ಉಪ್ಪಿಗೆ ಉಪ್ಪೇ ಸಾಟಿ ಬಿಡಿ, ಅದಕ್ಕೆ ಯಾವುದೂ ಪರ್ಯಾಯವೇ ಇಲ್ಲ. ಹಾಗೆ ಖಾರಕ್ಕೆ ಮೆಣಸಿನ್ಕಾಯೇ ಬಹುತೇಕ, ಒಮ್ಮೊಮ್ಮೆ ಮೆಣಸನ್ನು ಕೂಡ ಬಳಸಿದರೂ ಕೂಡ ಮೆಣಸಿನ್ಕಾಯಿನೇ. ಆದರೆ ಹುಳಿಗೆ ಹುಣಸೆಹಣ್ಣೆ ಭಾಳ ಮುಖ್ಯವಾದ ಪದಾರ್ಥ. ಆದರೆ ಹುಣಸೆಹಣ್ಣಿಗೆ ಪರ್ಯಾಯವಾಗಿ ಟೊಮೊಟೊ, ನಿಂಬೆಹಣ್ಣು ಇತ್ಯಾದಿನ ಬಳಸ್ತಾರೆ. ಆದರೆ ಹುಳಿಗಾಗಿ ಹುಣಸೆಹಣ್ಣನ್ನೇ ಬಳಸೋದ್ರಿಂದ ಆರೋಗ್ಯಕ್ಕೆ ಭಾಳ ಪ್ರಯೋಜನಗಳಿದ್ದಾವೆ. ಹುಣಸೆಹಣ್ಣು ರುಚಿಯಲ್ಲಿ ಹುಳಿಯಾದರೂ ಆರೋಗ್ಯಕ್ಕೆ ಮಾತ್ರ ಸಿಹಿ ಅನ್ನೋದನ್ನು ನಾವೆಲ್ಲ ನೆನಪಿಟ್ಕೊಳ್ಬೇಕು. ಹಾಗಿದ್ದರೆ ನಿತ್ಯ ಅಡುಗೆಯಲ್ಲಿ ಹುಣಸೆಹಣ್ಣು ಬಳಸೋದ್ರಿಂದ ಆರೋಗ್ಯಕ್ಕೆ ಆಗುವ ಪ್ರಯೋಜನಗಳೇನು? ಈ ಹುಣಸೆಹಣ್ಣಲ್ಲಿ ಯಾವ್ಯಾವ ವಿಟಮಿನ್ಗಳಿವೆ, ಖನಿಜಾಂಶಗಳಿವೆ, ಯಾವ ಕಾಯಿಲೆಗೆ ಈ ಹುಣಸೆಹಣ್ಣು ಮದ್ದಾಗಿರ್ತದೆ ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಅದಕ್ಕೆ ಮುಂಚೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ನಿಮ್ಗನ್ಸಿದ್ದನ್ನು ಕಾಮೆಂಟ್ ಮಾಡಿ. ಮತ್ತು ಮುಖ್ಯವಾಗಿ ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬೇ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಹೆಚ್ಚು ನಿಮಗಿಷ್ಟವಾದರೆ ಇದನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕೂಡ ಕಳಿಸ್ಕೊಡಿ. ಇಂದಿನಿಂದಲೂ ಸಾಮಾನ್ಯವಾಗಿ ಎಲ್ಲರೂ ಮನೆಯಲ್ಲೂ ಅಡುಗೆಗೆ ಹುಳಿಯಾಗಿ ಹುಣಸೆಹಣ್ಣನ್ನೇ ಬಳಸ್ತಾರೆ. ಆದರೆ ಹಲವು ವರ್ಷಗಳಿಂದ ಹುಣಸೆಹಣ್ಣಿಗೆ ಪರ್ಯಾಯವಾಗಿ ಟೊಮೊಟೊ ಕೂಡ ಅಡುಗೆ ಮನೆಯನ್ನು ಆಕ್ರಮಿಸ್ಕೊಂಡ್ಬಿಟ್ಟಿದೆ. ಟೊಮೊಟೊ ಒಂದು ವಿದೇಶಿ ಹಣ್ಣು. ಟೊಮೊಟೊದ ಕನ್ನಡದ ಹೆಸರನ್ನು ಕೇಳಿದರೆ ಅದನ್ನು ಬಳಸಲಿಕ್ಕೆ ಮುಜುಗರ ಆಗ್ತದೆ. ಏನಂತಾರೆ ಗೊತ್ತಾ? ಗೂದೆ ಹಣ್ಣು ಅಂತಾರೆ. ಬಿಡಿ, ಟೊಮೊಟೊ ಬಳಸೋರನ್ನ ಡಿಸ್ಕರೇಜ್ ಮಾಡಬೇಕು ಅಂತ ನಾ ಈ ವಿಡಿಯೋ ಮಾಡ್ತಾಯಿಲ್ಲ. ಇಲ್ಲಿ ನಾವು ಮುಖ್ಯವಾಗಿ ಹುಣಸೆಹಣ್ಣಿಂದಾಗುವ ಪ್ರಯೋಜನಗಳನ್ನು ನೋಡ್ತಾ ಹೋಗೋಣ. ಪ್ರತಿದಿನ ಅಡುಗೆಯಲ್ಲಿ ಹುಣಸೆಹಣ್ಣನ್ನು ಬಳಸೋದ್ರಿಂದ ಅನೇಕ ಆರೋಗ್ಯಕರ ಪ್ರಯೋಜನಗಳಿವೆ. ಅದರಲ್ಲಿ ಬಹಳ ಮುಖ್ಯವಾಗಿ ಈ ಹುಣಸೆಹಣ್ಣಿನ ಬಳಕೆಯಿಂದ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತದೆ. ಇದರಿಂದಾಗಿ ಅನೇಕ ಕಾಯಿಲೆಗಳು ನಮ್ಮ ಹತ್ತಿರ ಸುಳಿಲಿಕ್ಕೂ ಸಾಧ್ಯ ಆಗೋದಿಲ್ಲ. ಹುಣಸೆಹಣ್ಣಿನಲ್ಲಿ vitamin C, vitamin B, potassium, magnesium, ಕಬ್ಬಿಣ ಹಾಗೂ ಇನ್ನಿತರ ಉಪಯುಕ್ತ ಖನಿಜಾಂಶಗಳು ಅಪಾರ ಪ್ರಮಾಣದಲ್ಲಿ ಇರ್ತವೆ. ಹೀಗಾಗಿ ದಿನನಿತ್ಯ ಅಡುಗೆಯಲ್ಲಿ ಹುಣಸೆಹಣ್ಣನ್ನು ಬಳಸೋದ್ರಿಂದ ಜೀವನದಲ್ಲಿ ಎದುರಾಗುವ ಸಣ್ಣ ಪುಟ್ಟ ಆರೋಗ್ಯಕರ ಸಮಸ್ಯೆಗಳಿಂದ ನಮ್ಮನ್ನು ನಾವು ಕಾಪಾಡ್ಕೊಳ್ಬೋದು. ಹುಣಸೆಹಣ್ಣಿನಲ್ಲಿ ನಾರಿನ ಅಂಶ ಹೆಚ್ಚಾಗಿರೋದ್ರಿಂದ ಜೀರ್ಣಶಕ್ತಿ ಹೆಚ್ಚಾಗ್ತದೆ, ಮಲಬದ್ಧತೆ ಸಮಸ್ಯೆ ದೂರ ಆಗ್ತದೆ. ಕೊಲೆಸ್ಟ್ರಾಲ್ ಪ್ರಮಾಣವನ್ನು ತಗ್ಗಿಸೋದ್ರಿಂದ ನಮ್ಮ ದೇಹಕ್ಕೆ ಬರಬಹುದಾದಂಥ ಬೊಜ್ಜು ಇಲ್ಲವಾಗ್ತದೆ.
ಇವತ್ತು ಅನೇಕ ಜನ ಹೃದಯದ ಕಾಯಿಲೆಗೆ ತುತ್ತಾಗ್ತಿದ್ದಾರೆ. ಹೃದಯದ ಕಾಯಿಲೆಯಿಂದ ನಿಮ್ಮನ್ನು ನೀವು ರಕ್ಷಿಸಿಕೊಳ್ಳಿಕ್ಕೆ ನಿತ್ಯ ಅಡುಗೆಯಲ್ಲಿ ಹುಣಸೆಹಣ್ಣನ್ನು ಬಳಕೆ ಮಾಡಿ ಅಂತೇಳಿ ಆಹಾರ ತಜ್ಞರೇ ಹೇಳ್ತಾರೆ. ನಮ್ಮ ದೇಹದ BP ಅಂದರೆ ಬ್ಲಡ್ ಪ್ರೆಷರ್, ರಕ್ತದ ಒತ್ತಡದ ಮೇಲೆ ಈ ಹುಣಸೆಹಣ್ಣು ಬಳಕೆ ಮಾಡೋದ್ರಿಂದ ಪಾಸಿಟಿವ್ ಅಂದರೆ ಸಕಾರಾತ್ಮಕ ಪರಿಣಾಮವನ್ನು ಬೀರ್ತದೆ. ನಮ್ಮ ದೇಹದ ಬ್ಲಡ್ ಶುಗರ್ ಲೆವೆಲನ್ನು ಕಂಟ್ರೋಲ್ನಲ್ಲಿಡ್ತದೆ ಈ ಹುಣಸೆಹಣ್ಣು. ಶುಗರ್ ಇರೋರಿಗೆ ಹುಣಸೆಹಣ್ಣನ್ನು ನಿತ್ಯ ಸೇವನೆ ಮಾಡಿ ಅಂತ ವೈದ್ಯರೇ ಶಿಫಾರಸು ಮಾಡ್ತಾರೆ. ದೇಹದಲ್ಲಿ ಉರಿಯ ಸಮಸ್ಯೆ ಹುಣಸೆಹಣ್ಣು ಬಳಕೆಯಿಂದ ಇರೋದಿಲ್ಲ. ಹಾಗೆ ಮೈಕೈ ನೋವು, ಕೀಲು ಸಮಸ್ಯೆ ಇರೋದೇ ಇಲ್ಲ. ಹುಣಸೆಹಣ್ಣಿನಲ್ಲಿ ನಾರಿನಾಂಶ ಹೆಚ್ಚಿರೋದ್ರಿಂದ ಇದು ಹೊಟ್ಟೆ ತುಂಬಿದ ಅನುಭವವನ್ನು ನೀಡಿ ನಮ್ಮ ದೇಹ ಚೈತನ್ಯದಿಂದ, ಲವಲವಿಕೆಯಿಂದ ಕೂಡಿರುವಂತೆ ಮಾಡ್ತದೆ. ಹುಣಸೆಹಣ್ಣು ಹಸಿವನ್ನು ನಿಯಂತ್ರಣದಲ್ಲಿಡ್ತದೆ. ಹೀಗಾಗಿ ಹಸುವಾಯಿತು ಅಂತ ಬೇರೆ ಏನೇನೋ ಅನಾರೋಗ್ಯಕರವಾದ ಆಹಾರವನ್ನು ತಿಂದು ದೇಹದ ತೂಕ ಹೆಚ್ಚು ಮಾಡಿಕೊಳ್ಳುವ ಸಾಧ್ಯತೆ ಇಲ್ಲವಾಗ್ತದೆ. ಈ ಹುಣಸೆಹಣ್ಣು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವುದರ ಜೊತೆಗೆ ಬಿಳಿ ರಕ್ತ ಕಣಗಳ ಸಂಖ್ಯೆ ಹೆಚ್ಚಾಗುವಂತೆ ಮಾಡ್ತದೆ. ಹೀಗಾಗಿ ಹುಣಸೆಹಣ್ಣು ರುಚಿಯಲ್ಲಿ ಹುಳಿಯಾದರೂ ಆರೋಗ್ಯಕ್ಕೆ ಸಿಹಿ. ನಮಸ್ತೆ.